ಮಂತ್ರಾತ್ಮಿಕಾ ಮೂಲ.
ಏನ್ ಸರ್ ನೀವು ಬಟ್ಟೆ ಅಂಗಡಿನ ವಿಚಿತ್ರ ಇಟ್ಟಿದ್ರೆ ಬಾ ಗುರು ಬಟ್ಟೆ ತಗೋ ಹೆಸರಿಗಾದ್ರು ಖಂಡಿತ ಬಂದ್ ಬಟ್ಟೆ ತಗೋಬಹುದು. ಈ ಅಗ್ಳಿಯಲ್ಲಿ ಅಡ್ರೆಸ್ ಹೇಳಿ ಸರ್, ಎಲ್ಲಿ ಬರುತ್ತೆ ಅಂತನ.
ಇದು ಬಂದು ನಿಯರ್ ಮಧುಗಿರಿ ರೋಡ್, ಇದು ಪುರಕ್ ಹೋಗೋ ರೋಡು, ಕೆರೆ ಹಿಂಭಾಗ ಪುರಕ್ ಹೋಗೋ ರಸ್ತೆ.
ಹ್ಮ್ ಹ್ಮ್
ಇಲ್ಲಿ ಮಾರಮ್ಮನ ದೇವಸ್ಥಾನದ ಬಂದ್ ಡೌನಿಗೆ ಬಂದ್ ರೈಟ್ ಸೈಡ್ಗೆನೆ ಬಿಲ್ಡಿಂಗ್ ಕಾಮುತ್ತೆ ನಮ್ದು.
ಹ್ಮ್
ಆ, ಅಲ್ಲೇನೆ ಪುರದ ಮಧುಗಿರಿ ರೋಡ್ ಇದು. ಆ ಲೊಕೇಶನ್ ಅದರಲ್ಲೇ ಹಾಕಿರ್ತೀನಿ, ನೋಡ್ಕೊಂಡ್ ಬನ್ನಿ ಬೇಕಾದ್ರೆ. ಇದು ಬೋರ್ಡ್ ಹೆಂಗೆ ಅಂದ್ರೆ, ಇದು ನಾವೇ ಸೆಲೆಕ್ಷನ್ ಮಾಡಿದ ಹೆಸರು ಕೂಡ.
ಹ್ಮ್
ಇದ್ ಬೋರ್ಡ್ ನೋಡ್ದಂತನೂ ಎಂತ ಬೇಜಾರ್ದಾಗಿದ್ರು ಖುಷಿಯಿಂದ ನಕ್ಕೊಂಡು ಹೋಗ್ಬೇಕು, ಖುಷಿಯಿಂದ ಬರ್ಬೇಕು ಅಂತಾನೆ ಈ ಬೋರ್ಡ್ ಸೆಲೆಕ್ಟ್ ಮಾಡಿ ಇಟ್ಟಿರೋ ಅಂತದ್ದು. ಇನ್ನೇಮ್
ಓಕೆ ಸರ್, ಹೊಸ್ದಾಗಿ ಓಪನ್ ಮಾಡಿದ್ದೀರಾ, ನಿಮ್ಗೆ ನನ್ನ ಕಡೆಯಿಂದ ತುಂಬಾ ಧನ್ಯವಾದಗಳು sir.
ಹಾ, thank you sir.
ಬಾ ಗುರು ಬಟ್ಟೆ ತಗೋ ಹೊಸ್ದಾಗಿ ಓಪನ್ ಮಾಡಿದ್ದಾರೆ ನಮ್ ಸಾರು. ಸರ್, ದಸರಾ ಹಬ್ಬದ ಪ್ರಯುಕ್ತ ಇಲ್ಲಿ ಏನ್ ಆಫರ್ ಕೊಡ್ತಿದ್ದೀರಾ ಸರ್?
ಇವಾಗ ಜೆಂಟ್ಸ್ಗೆಲ್ಲ ತ್ರಿಬಲ್ ನೈನ್ಗೆ ಟೂ ಶರ್ಟ್ಸು, ಒಂದು ಫಾರ್ಮಲ್ ಪ್ಯಾಂಟು, ಲೇಡೀಸ್ಗೆಲ್ಲ ಫೈ ಫೈವ್ ಟಾಪ್ಸ್ಗೆ ತ್ರಿಬಲ್ ನೈನು.
ಮೇಡಮ್, ಹೊಸ ಅಂಗಡಿ ಓಪನ್ ಮಾಡಿದ್ದೀರಾ, ನಿಮ್ಮ ಅಂಗಡಿಯಲ್ಲಿ ಲೇಡೀಸ್ಗೆ ಏನೇನ್ ಸಿಗುತ್ತೆ ಇಲ್ಲಿ?
ಸರ್, ಲಾಂಗ್ ಟಾಪ್ಸ್ಗಳು ಸಿಗುತ್ತೆ.
ಹ್ಮ್
ಎವ್ರಿ ಏನ್ ಬೇಕಾದ್ರೂ ಸಿಗುತ್ತೆ ನಮ್ಮ ಹತ್ರ. ಗೌನು, ಟಾಪ್ಸು, ನೈಟೀಸು, ಮತ್ತೆ ಟೀ ಶರ್ಟು, ಪ್ಲಾಜೋ ಸಿಗುತ್ತೆ, ಮತ್ತೆ ಫ್ಯಾನ್ಸಿ ಐಟಮ್ ಸಿಗುತ್ತೆ, ಟೂ ಪೀಸ್ ಸೆಟ್ ಸಿಗುತ್ತೆ, ತ್ರೀ ಪೀಸ್ ಸೆಟ್ ಸಿಗುತ್ತೆ, ಆಮೇಲೆ ಜೆಂಟ್ಸ್ ವೇರು ಸಿಗುತ್ತೆ, ಟೀ ಶರ್ಟ್ಸ್ ಎಲ್ಲ ಸಿಗುತ್ತೆ.
ಹಾ ಹ್ಮ್ ಹೌದಾ?
ಮತ್ತೆ ಆಫರ್ ಇವತ್ ಬಂದ್ಬಿಟ್ಟು ತೌಸಂಡ್ ರುಪೀಸ್ಗೆ ಫೈವ್ ಬರುತ್ತೆ. Cotton wear with umbrella tops ಬರುತ್ತೆ. ಈ ತರ ತೋರ್ಸ್ಬಿಡ್ತೀನಿ ನಾನು ನಿಮ್ಗೆ. ಈ ತರ ಫಸ್ಟೇ ಓಪನ್ ಮಾಡಿರೋದಕ್ಕೆ ಆಫರ್ ಬಿಟ್ಟಿದ್ದೀವಿ.
ನಿಮ್ಮಲ್ಲಿ ಹೊಸದಾಗಿ ಓಪನ್ ಮಾಡಿದಿರಾ, ನಿಮ್ಮಲ್ಲಿ ಏನ್ ಸ್ಪೆಷಲ್ ಸರ್?
ಎಲ್ಲ ಅಂಗಡಿದು ವಾಶ್ ಗ್ಯಾರಂಟಿ ಕೊಡಲ್ಲ ಸರ್.
ಹಾ ಹಾ
ನಮ್ಮವು ಐಟಮ್ ನೋಡಿ, ಐಟಮ್ಗೆ ಮೂರ್ ನಾಲ್ಕು ವಾಶ್ ಆದ್ರೂ ಏನೂ ಆಗೋದಿಲ್ಲ, ಏನೂ ಇಲ್ಲ, ಇದೇ ಗ್ಯಾರಂಟಿ ಸರ್.
ಹಾ ಹೌದಾ?
ಹಾಂ, ಐಟಮ್ ಒಂದ್ಸತಿ ಫೀಲ್ ಮಾಡಿ ಸರ್. ಐಟಮ್ ಯಾವ ಥರ ತುಂಬ ಎಷ್ಟು ಪ್ರೀಮಿಯಂ ಇದೆ. ಇದು ಮಿನಿಮಮ್ ಅಂದರೂ ಒಂದು ಮುಕ್ಕಾಲು ಕೆ ಜಿ ತೂಕನೇ ಬರುತ್ತೆ ಇದು.
ಹೌದಾ?
ಹಾಂ, ಆ ಥರ ಎಲ್ಲ ಕ್ವಾಲಿಟಿ ಇದೆ ಶರ್ಟ್ಗಳೆಲ್ಲ.
ಹೌದು.
ಹಾಂ ನೋಡಿ, ಇದೆಲ್ಲ ಲೆನಿನ್ ಲೆನಿನ್ ಐಟಮ್ಗಳು. ಇದೆಲ್ಲ ನೀವು ಮಾಲಲ್ಲೆಲ್ಲ ತಾಂತೀವಿ ಅಂದರೆ ಒಂದೊಂದುವರೆ ಸಾವಿರ ರೂಪಾಯಿ ಆಗುತ್ತೆ. ಇವಾಗ ನಮ್ಮ ಹತ್ರ ಜಸ್ಟ್ ಬರೀ ಫೋರ್ ಫಿಫ್ಟಿ ರುಪೀಸ್ ಇದು. ಹಾಂ ನೋಡಿ, ಕಲರ್ಸ್ ನೋಡಿ, ಕ್ವಾಲಿಟಿ ನೋಡಿ. ಹಾಂ, ಅದೇ ಥರ ಇದು ಜೀನ್ಸಲ್ಲಿ ನೋಡಿ, ಜೀನ್ಸಲ್ಲೂ ಅಷ್ಟೇ ತುಂಬ ವೆರೈಟೀಸ್ ಇದೆ ಸರ್. ನೋಡಿ ಸರ್, ಇದು ನಮ್ಮ ಇದ್ರಾಗೆಲ್ಲ ಪೊಲಿಟಿಷಿಯನ್ಗೆಲ್ಲ ಈ ಥರ ಎಲ್ಲ ಯೂತ್ ಹುಡುಗರ್ಸ್ಗೂ ಎಲ್ಲ ರಾಜಕೀಯ ವ್ಯಕ್ತಿಗಳಿಗೂ ಇದೆಲ್ಲ ಪ್ರೀಮಿಯಮ್ ಆಗಿರ್ತವೆ ಕ್ವಾಲಿಟಿ ಎಲ್ಲನೂ.
ಹಾಂ ಹಾಂ
ನೋಡ್ತಾ ಇರಿ, ತುಂಬ ಹೆಂಗೆ ಅಂದರೆ ತುಂಬ ಕಲೆಕ್ಷನ್ಸ್ ಇದ್ದಾವೆ. ಅದೇ ಥರ ನಮ್ಮ ಕಾಲೇಜ್ ಹುಡುಗರಿಗೆಲ್ಲ ಟ್ರೆಂಡಿಂಗ್ ಆಗಿರೋವೆಲ್ಲ ಫುಲ್ ಟೀ ಶರ್ಟ್ಗಳು ಇದೆಲ್ಲ ನೋಡಿ, ಎಲ್ಲ ಬ್ರ್ಯಾಂಡೆಡ್ ಐಟಮ್ಗಳು. ಬ್ರ್ಯಾಂಡ್ ತುಂಬ ಇದ್ದಾವೆ, ಬ್ರ್ಯಾಂಡ್ ಹೆಸರೆಲ್ಲ ಏನಿಲ್ಲ ಮೆನ್ಷನ್ ಮಾಡೋಕ್ಕಾಗಲ್ಲ. ಬ್ರ್ಯಾಂಡ್ ಎಲ್ಲ ತುಂಬ ಬ್ರ್ಯಾಂಡ್ಗಳಿದ್ದಾವೆ ಇದರಲ್ಲಿ. ಹಾಫು ಫುಲ್ಲು ಫುಲ್ಲಲ್ಲಿ ಫುಲ್ಲಲ್ಲಿ ನೋಡ್ರಿ, ಫುಲ್ಲಲ್ಲೂ ಅಷ್ಟೇ ತುಂಬಾ ಚೆನ್ನಾಗಿದೆ. ಕ್ವಾಲಿಟಿ ನೋಡ್ರಿ, ಫುಲ್ ಪ್ರೀಮಿಯಂ ಆಗಿದಾವೆ. ಎಲ್ಲ ವೆರೈಟಿದು ಅಂತದ್ದು ಟಿ ಶರ್ಟ್ ಎಲ್ಲ. ಇದೆಲ್ಲ ನ್ಯೂ ನ್ಯೂ ಕ್ಲಾತ್. ಇದೆಲ್ಲ ಒಂದೊಂದು ಒಂದೊಂದು ವಾರಕ್ಕೆ ಒಂದೊಂದು ಪ್ಯಾಟರ್ನ್ಗಳು ಬರ್ತಾನೆ ಇರ್ತವೆ ಡೈಲಿ. ಇದೆಲ್ಲಾನು ಕಾಲೇಜ್ ಹುಡುಗರ್ಗೆ ಮಾತ್ರ ತುಂಬಾ ಚೆನ್ನಾಗಿದೆ. ಪ್ರೀಮಿಯಂ ಕ್ವಾಲಿಟಿ ಬಟ್ಟೆಗಳೆಲ್ಲಾನು ಎಲ್ಲ ತುಂಬಾ ಫ್ಯಾನ್ಸಿ ಆಗಿದಾವೆ. ಹಾ, ಅದೇ ತರ ರೇಟುನು ಕಮ್ಮಿನೇ. ರೇಟು ಇದು ಓವರ್ ಆಗಿರಲ್ಲ. ರೇಟುನು ತುಂಬಾ ಚೀಪ್ ಅಂಡ್ ಬೆಸ್ಟ್ ಆಗೆಲ್ಲ ಇರುತ್ತೆ. ಕ್ವಾಲಿಟಿನೂ ತುಂಬಾ ಚೆನ್ನಾಗಿರುತ್ತೆ. ಹಾ, ಅದೇ ತರ ಪೆಟ್ ಶರ್ಟುನು ಟಿ ಶರ್ಟ್ಗಳು ನೋಡಿ, ಕಲೆಕ್ಷನ್ ತುಂಬಾ ತುಂಬಾ ಅಂದ್ರೆ ತುಂಬಾ ಇದಾವೆ. ಕಾಟನ್ ಪ್ಯಾಂಟು ಇದೆಲ್ಲಾನು ತುಂಬಾ ವೆರೈಟೀಸ್ ಇದಾವೆ. ಏನೇ ಬೇಕಂದ್ರು ಮೆನ್ಸ್ ವೇರ್ದೆಲ್ಲಾನು, ಮೆನ್ಸು, ಲೇಡೀಸು, ಮಕ್ಕಳವು ಎಲ್ಲ. ಇದು ಫ್ಯಾಮಿಲಿ ಸ್ಟೋರ್ ತರ ತುಂಬಾ ಚೆನ್ನಾಗಿರುತ್ತೆ. ಒಂದ್ಸತಿ ಬಂದು ಫೀಲ್ ಮಾಡಿ.
ನೀವೇನಾದ್ರೂ ಬಟ್ಟೆ ತಗೊಳಕ್ ಬಂದ್ರೆ ನೀವು ಇಲ್ಲಿ ಪಕ್ಕದಲ್ಲೇ ದಿನಸಿ ಅಂಗಡಿ ಇದೆ ಇವ್ರದೇನೆ. ಇಲ್ಲಿ ಮನೆಗೂ ಸಹ ದಿನಸಿ ಅಂಗಡಿಯಲ್ಲಿ ಬಂದು ಏನ್ ಬೇಕಾದ್ರೂ ನೀವು ತಗೊಂಡ್ ಹೋಗ್ಬೋದು. ಯಾಕಂದ್ರೆ ಒಂದ್ ಫ್ಯಾಮಿಲಿ ಫುಲ್ ಬಂದ್ರೆ ಮನೆಗೂ ಬಟ್ಟೆ ತಗೊಂಡ್ ಹೋಗ್ಬೋದು, ಮತ್ತೆ ದಿನಸಿ ಅಂಗಡಿನೂ ತಗೊಂಡ್ ಹೋಗ್ಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ ಸ್ನೇಹಿತರೆ.